ಹಾಯ್ ನನ್ನ ವೀಕ್ಷಕರೇ, ನಿಮಗೆಲ್ಲ ಕನ್ನಡದ ಮತ್ತೊಂದು ವಿಡಿಯೋಗೆ Mars Maruti YouTube channel ವತಿಯಿಂದ ಸುಸ್ವಾಗತ. ಇದು ಹೊನ್ನಾಳಿ. ಈ ಹೊನ್ನಾಳಿ ತಾಲೂಕಿನಲ್ಲಿ ಇವತ್ತೊಂದು ವಿಶೇಷ ಇದೆ. ಹಂಗೆ ವಿಡಿಯೋನ ಕಂಟಿನ್ಯೂ ಮಾಡಿ, ಈ ವಿಶೇಷ ಏನು ಅಂತ ನಿಮಗೆ ತಿಳಿಸ್ಕೊಡ್ತೀನಿ.
ಹಾಯ್ ಗೆಳೆಯರೆ, ನಮಸ್ಕಾರ. ಇವತ್ತು ಹೊನ್ನಾಳಿಗೆ ಬಂದಿದೆ. ಇವತ್ತು ಬುಧವಾರ. ಇಲ್ಲಿ ದನಗಳ ಸಂತೆ ಇದೆ. ಅದನ್ನ ನಿಮಗೆ ತೋರಿಸ್ಬೇಕು ಅನ್ನಿಸ್ತು. ಈ ದನಗಳ ಸಂತೆಯಲ್ಲಿ ವ್ಯಾಪಾರ ಹೆಂಗ್ ನಡೆಯುತ್ತೆ, ಯಾವ ರೀತಿ ದನಗಳನ್ನೆಲ್ಲ ತಗೊಂಬಂದಿದ್ದಾರೆ, ಎಷ್ಟು ಥರದ ದನಗಳಿದೆ, ಈ ವಿವಿಧ ಥರದ ವ್ಯಾಪಾರ ಹೆಂಗ್ ನಡೆಯುತ್ತೆ ಎಲ್ಲ ನಿಮಗೆ ಪೂರ್ತಿ ವಿವರಣೆ ಆಗಿ ತೋರಿಸ್ತೀನಿ. ನೀವು ವಿಡಿಯೋನ ನೋಡ್ತಾ ಹೋಗಿ.
ಇವಾಗ ಸಮಯ ಬಂದು ಏಳು ನಲವತ್ತು ಬೆಳಗ್ಗೆ. ಈ ಬೆಳಗಿನ ಜಾವನೇ ಸಂತೆಯಲ್ಲಿ ತುಂಬಾ ವೆಹಿಕಲ್ಗಳು ಬಂದು ನಿಂತಿದ್ದಾವೆ. ಹೊನ್ನಾಳಿ ಪ್ರೈವೇಟ್ ಬಸ್ ಸ್ಟ್ಯಾಂಡ್ನಿಂದ ನಡ್ಕೊಂಬಂದರೆ ಒಂದು ಕಿಲೋಮೀಟ್ರ್ ಆಗುತ್ತೆ ಈ ಸಂತೆ ಮೈದಾನಕ್ಕೆ. ಈ ಮೈದಾನದ ತುಂಬ ಬುಧವಾರದೊತ್ತು ದನಗಳ ಸಂತೆ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ. ಸಂತೆಯ ಒಳಗಿನ ವಾತಾವರಣ ಹೇಗಿದೆ ಅಂತ ಪೂರ್ತಿ ಚಿತ್ರಣ ನಿಮಗೆ ತೋರಿಸ್ತೀನಿ, ನೀವು ನೋಡ್ತಾ ಹೋಗಿ.
ಎಲ್ಲದೆ ಹಾಗಾದ್ರೆ ಬಲ್ ತಳಕ್. ಹಲೋ ಹಲೋ.
ಈ ಸುತ್ತಮುತ್ತ ಎಲ್ಲೂ ಕೂಡ ಈ ರೀತಿಯ ಸಂತೆ ನಡೆಯೋದಿಲ್ಲ. ಈ ಸಂತೆಗಳಲ್ಲಿ ನೀವು ದಲ್ಲಾಳಿಗಳ ಮುಖಾಂತರನಾದರೂ ನಿಮಗೆ ಇಷ್ಟವಾದ ದನ ಕರುಗಳನ್ನ ಖರೀದಿ ಮಾಡ್ಬೋದು ಅಥವಾ ರೈತರ ನೇರವಾಗಿ ಸಂಪರ್ಕಿಸಿ ಖರೀದಿ ಮಾಡಬಹುದು. ವಿಡಿಯೋನ ನೋಡ್ತಿರುವಂಥ ನನ್ನೆಲ್ಲ ವೀಕ್ಷಕರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಮಾಡೋ ಪ್ರತಿಯೊಂದು ವಿಡಿಯೋನ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇದು ತಾತನ ಕಾಲದಿಂದ ನಡ್ಕೊಂಡ್ಬಂದಿರತಕ್ಕಂಥ ಜಾತ್ರೆ. ಈ ಸಂತೆಯಲ್ಲಿ ತೀರ್ಥಹಳ್ಳಿ ಗಿಡ್ಡ ಹಸುಗಳು, ಸಿಂಧಿ ಹಸುಗಳು, ನಾಟಿ ಹಸುಗಳು, ಕರುಗಳು, ಗಿರ್ ಹಸುಗಳು, ಹಳ್ಳಿಕಾರ್ ಹೋರಿಗಳು, ಈ ಎಲ್ಲ ತರಹದ ಹಸು, ದನ, ಎತ್ತು, ಹೋರಿ, ಕರುಗಳು ಕೂಡ ಇಲ್ಲಿ ಉತ್ತಮವಾದ ಬೆಲೆಗೆ ಸಿಗುತ್ತವೆ.